ನಡೆಸ್ತಾ ಇರೋ ದುರಾಡಳಿತನ ಖಂಡಿಸೋದಕ್ಕೋಸ್ಕರ ನಾವು ರ್ಯಾಲಿ ನಡೆಸಿದ್ರೆ ಮಾನ್ಯ ಗೃಹ ಮಂತ್ರಿಗಳಾದ ತಾವು ಗೂಂಡಾಗಳಿಗೆಲ್ಲ ಪೊಲೀಸ್ ಡ್ರೆಸ್ ಹಾಕಿ ನಿರಪರಾಧಿಗಳನ್ನ ಹೊಡೆದು ಸಾಯಿಸಿದ್ರಲ್ಲ, ಇದು ನ್ಯಾಯನೇನ್ರಿ?
ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಇದು ಒಳ್ಳೆ ಬೆಳವಣಿಗೆ ಅಲ್ಲ.
ಯಾವುದ್ರಿ ಒಳ್ಳೆ ಬೆಳವಣಿಗೆ ಅಲ್ಲ? ನೀವು ಅಧಿಕಾರ ವಹಿಸ್ಕೊಂಡ ಆರು ತಿಂಗಳಲ್ಲಿ ಎಂತೆಂತ ಘನ ಕಾರ್ಯ ಕಿಸ್ತಿದ್ದೀರಾ ಅಂತ ಪಟ್ಟಿ ಮಾಡಿ ಹೇಳ್ಬೇಕೇನ್ರಿ? ರೈತ ಕಷ್ಟಪಟ್ಟು ಬೆವರು ಸುರಿಸಿ ಬೆಳೆದ ಬೆಳೆಗೆ ಒಳ್ಳೆ ಬೆಲೆ ಸಿಕ್ಕಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾ ಇದ್ದಾನೆ. ಇದಕ್ಕೇನ್ರಿ ಹೇಳ್ತೀರಾ? ಬರದ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ಬಿಲ್ನ ಪಾಸ್ ಮಾಡ್ಕೊಂಡು ತಿಂದು ತೇಗ್ತಾ ಇದ್ದೀರಲ್ಲ, ಇದಕ್ಕೇನ್ರಿ ಹೇಳ್ತೀರಾ? ಇದ್ದ ಬದ್ದ ಸರ್ಕಾರಿ ಕಾರ್ಖಾನೆಗಳನ್ನೆಲ್ಲ ಖಾಸಗೀಕರಣ ಮಾಡಿ ಅದರಲ್ಲಿದ್ದಂತಹ ಬಡ ಕಾರ್ಮಿಕರ ಕುಟುಂಬನ ಕರ್ಕೊಂಡು ಬಂದು ನಡುರಸ್ತೆ ನಿಲ್ಸಿ ಭಿಕ್ಷೆ ಎತ್ತಕ್ ಬಿಟ್ಟಿದ್ರಲ್ಲ, ಇದಕ್ಕೇನ್ರಿ ಹೇಳ್ತೀರಾ? ಇನ್ಫಾರ್ಮೇಶನ್ ಟೆಕ್ನಾಲಜಿ ಅಂತ ನಿಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಆ ಬಿಸಿಲು ಕುದುರೆ ಬೆನ್ನತ್ಕೊಂಡು ಹೋಗಿ ಲಕ್ಷಾಂತರ ಜನ ಪದವೀಧರ ಇಂಜಿನಿಯರ್ ವಿದ್ಯಾರ್ಥಿಗಳ ಬಾಯಲ್ಲಿ ಮಣ್ಣು ಹಾಕ್ತಾ ಇದಾರಲ್ರಿ, ಇದಕ್ಕೇನ್ರಿ ಹೇಳ್ತೀರಾ? ನಿಮ್ಮ ಸಿ ಎಂ ಅಳಿ ನೋಡಿದ್ರೆ ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ ಓನರ್ಸ್ ಹತ್ರ ಎಲ್ಲ ಹೋಗಿ ಬ್ಲಾಕ್ ಮೇಲ್ ಮಾಡಿ ಕೋಟ್ಯಾಂತರ ರೂಪಾಯಿ ತಿಂತಾ ಇದ್ದಾನೆ. ಇದಿಷ್ಟೂ ಸಾಲದು ಅಂತ ನಿಮ್ಮ ಮಾನ್ಯ ಮಂತ್ರಿ ಮಂಡಲದ ಕಂದಾಯ ಮಂತ್ರಿ ವಿಷಕಂಠಯ್ಯನವರು ದೇವಸ್ಥಾನದ ಜಾಗವನ್ನ ಮಾರೋಕ್ ಹೊರಟಿದ್ದಾಗ ಪೊಲೀಸ್ನವರು ಅವನನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದು ಇಡೀ ದೇಶನೇ ನೋಡೋ ಹಾಗೆ ಅವನನ್ನ ಜೈಲಿಗೆ ಹಾಕಿದ್ರಲ್ಲ, ಅಂಥ ಭ್ರಷ್ಟ ಮಂತ್ರಿನ, ಅಂಥ ನೀಚ ಮಂತ್ರಿನ ಇನ್ನೂ ನಿಮ್ಮ ಮಂತ್ರಿ ಮಂಡಲದಲ್ಲಿ ಉಳಿಸ್ಕೊಂಡಿರೋದಕ್ಕೆ ನೀವು ನಾಚಿಕೆ ಪಡ್ಬೇಕು. ಜನ ರೋಸ್ ಹೋಗಿದ್ದಾರೆ ರೀ, ರೋಸ್ ಹೋಗಿದ್ದಾರೆ. ಇನ್ನಾದ್ರೂ ನೀವು ರಾಜೀನಾಮೆ ಕೊಟ್ಟು ಆಚೆ ಬಂದ್ರೆ ಸರಿ, ಇಲ್ದಿದ್ರೆ ಜನ ರಸ್ತೆಗೆ ಬಂದು ಸಿಕ್ ಸಿಕ್ಕಿದ್ದನ್ನ ತಗೊಂಡು ನಿಮ್ಮನ್ನ ಹೊಡೆದು ಸಾಯಿಸ್ತಾರೆ.
ನೀವಿಂಥ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟು ಜನನ ತಪ್ಪು ದಾರಿಗೆ ಎಳಿತಾ ಇದ್ದೀರಾ.
ಇನ್ನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನೀವು ರಾಜೀನಾಮೆ ಕೊಡ್ಲೇಬೇಕು. ಇಲ್ದಲೇ ಇದ್ರೆ ಮುಂದಾಗೋ ಅನಾಹುತಕ್ಕೆಲ್ಲ ನೀವು ನಿಮ್ಮ ಮಂತ್ರಿಮಂಡಲ ಕಾರಣ ಆಗುತ್ತೆ ಅಂತ ನಿಮ್ಮ ಮುಖ್ಯಮಂತ್ರಿಗಳಿಗೆ ಹೋಗಿ ಹೇಳಿ.
ಮೊದಲು ಅವನನ್ನು ವಜಾ ಮಾಡಿ, ಮುಂದಿನ ಬೆಳವಣಿಗೆ ಏನಾಗುತ್ತೋ ಆಮೇಲೆ ನೋಡೋಣ.
ಸ್ವಾಮಿ ಮುಖ್ಯಮಂತ್ರಿಗಳೇ, ಇಂಥ ಪರಿಸ್ಥಿತಿಯಲ್ಲಿ ಆ ವಿಷಕಂಠಪ್ಪನ ಕ್ಯಾಬಿನೆಟ್ನಲ್ಲಿ ಮುಂದುವರಿಸಿದ್ರೆ ಸಮಸ್ಯೆ ಇನ್ನು ಉಲ್ಬಣಗೊಳ್ಳುತ್ತೆ.
ಇವರಿಗೆ ಏನು ಕಡಿಮೆ ಮಾಡಿದ್ದೀನಿ ನಾನು ಅಂತ ಇಂಥದ್ದೇ ಖಾತೆ ಬೇಕು ಅಂದ್ರು ಕೊಟ್ಟಿದ್ದಾಯ್ತು. ಇವ್ರು ಹೇಳಿದವರಿಗೆ ಬೋರ್ಡ್ ಮೆಂಬರ್ಶಿಪ್, ಡೈರೆಕ್ಟರ್ಶಿಪ್ ಕೊಟ್ಟಿದ್ದಾಯ್ತು. ಇನ್ನು ಇವ್ರದ್ದು ಮುಗ್ದಿಲ್ಲ, ಶುರು ಆಯ್ತು ಇವ್ರ ಹೆಂಡತಿ ಕಡೆಯಿಂದ ಡಿಮಾಂಡ್ಗಳು, ಇವರ ಅಳಿಯನ ಕಡೆಯಿಂದ ಹಾಳಾಗಿ ಹೋಗ್ಲಿ ಅಂತ ಅದೊಂದು ಮಾಡಿದ್ದಾಯ್ತು. ಇಂಥ ಇಂಥದ್ದನ್ನು ಮಾಡೋಕೆ ನಾನಿದ್ದೀನಿ.
ಕಂದಾಯ ಸಚಿವ ವಿಷಕಂಠಪ್ಪ ಸಂಪುಟದಿಂದ ವಜಾ. ಏನಯ್ಯ ಚೆನ್ನಾಗಿದೀಯಾ?
ಯಾಕೋ ತಲೆಗಿಲೆ ತಿರುಗ್ತಾ ಇದೀಯಾ?
ನನ್ ತಲೆ ತಿರುಗೋದಿರ್ಲಿ, ಈ ಪೇಪರಲ್ಲಿ ಬಂದಿರೋದನ್ನ ಓದು, ನಿನ್ ತಲೆನೇ ಸಿಡ್ದೋಗುತ್ತೆ. ಹಾ,
ಅಯ್ಯಯ್ಯೋ, ನನ್ನ ಹಾಳು ಮಾಡ್ಬಿಟ್ಟ, ನನ್ನ ಹಾಳು ಮಾಡ್ಬಿಟ್ಟ, ನನ್ನ ಮನೆ ಕಿತ್ತೋಯ್ತು, ನನ್ನ ಮನೆ ಕಿತ್ತೋಯ್ತು.
ನನ್ ಮಕ್ಳು ಅಧಿಕಾರದಲ್ಲಿ ಇದ್ದಾಗ ಏನ್ ಎಗ್ರಾಡಿದ್ದೇ ಎಗ್ರಾಡಿದ್ದು, ಅಧಿಕಾರ ಕಳ್ಕೊಂಡ್ಮೇಲೆ ನರ್ಸತ್ ನಾಯಿ ತರ ಬಿದ್ದು ಒದ್ದಾಡ್ತಾ ಸಾಯ್ತಾ ಬಿದ್ದವನೆ. ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ, ದುಡ್ಡುಗೋಸ್ಕರ ಹೆತ್ತ ತಾಯಿನ ಮಾರ್ಕೊಳಕ್ಕೂ ಹೇಸೋದಿಲ್ಲ ಕಚ್ಚಡ ನನ್ನ ಮಕ್ಳು.
ನಾಯಕ್ರೆ, ಈ ಸಲ ಗುರಿ ಕರೆಕ್ಟ್ ಆಗಿಡ್ಬೇಕು.
ಹಾ,
ಅಧಿಕಾರ ಇಲ್ಲದೆ ನಾವು ಬಹಳ ದಿವಸ ಇರಕ್ಕಾಗಲ್ಲ ಬುದ್ಧಿ.
ಹೌದಲ್ವೇನ್ರಿ ಸುಗುರಪ್ಪನವ್ರೆ? ಮನುಷ್ಯನ ರಕ್ತದ ರುಚಿ ನೋಡಿದ ವ್ಯಾಘ್ರಕ್ಕೆ ಕುರಿ ರಕ್ತ ಕುಡಿ ಅಂದ್ರೆ ಆಗತ್ತೇನ್ರಿ?
ಒಂಬತ್ತು ತಿಂಗಳಿಂದ ಕುಡಿತಾನೆ ಇದೀವಲ್ಲ, ಕುರಿದೇನು ನರಿದು ಕುಡಿತಾ ಇದೀವಿ.
ಆ ಆ ಕುಡಿಬೇಕಪ್ಪ, ಸಮಯ ಅಂದ್ರೆ ಕತ್ತೆದು ಕುಡಿಬೇಕು, ಆಮೇಲೆ ಮರ್ತ್ ಬಿಡ್ಬೇಕು.
ನಮಸ್ಕಾರ ಅಣ್ಣ.
ಓ, ಏನು ಕ್ರಿಮಿನಲ್ ಲಾಯರ್ ಉಮೇಶ್ ಅವರು, ಈ ಬಡವ್ರನ್ನೇ ಮರ್ತ್ರೆ ಹೇಗಪ್ಪ ನೀನು?
ನಾವು ಅಷ್ಟು ದೊಡ್ಡ ಮಾತು ಯಾಕಣ್ಣ, ಏನೋ ಹೇಳ್ ಕಳ್ಸಿದ್ರಂತೆ.
ಏನಿಲ್ಲ, ನಮ್ಮ ಮಾಜಿ ಕಂದಾಯ ಮಂತ್ರಿ ವಿಶ್ಕಂಠಯ್ಯ ಎಲ್ಲಿದ್ದಾನೆ ಅಂತ ನಿನ್ಗೆ ಗೊತ್ತಲ್ಲ?
ಗೊತ್ತಣ್ಣ.
ನೀನ್ ಏನ್ ಮಾಡ್ತೀಯೋ ಹ್ಯಾಗ್ ಮಾಡ್ತೀಯೋ ನನಗೆ ಗೊತ್ತಿಲ್ಲ. ನಾಳೆ ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಅವನ್ ಜೈಲಿಂದ ವಾಪಸ್ ಬರ್ಬೇಕು.
ಎಂಥ ದೇಶವಿದೇನಾಗೋಯ್ತು, ಎತ್ತ ನೋಡಿದರು ಸ್ವಾರ್ಥಿಗಳೇ, ಸುತ್ತ ನೋಡಿದರು ದ್ರೋಹಿಗಳೇ. ಎಂಥ ದೇಶವಿದೇನಾಗೋಯ್ತು, ಎತ್ತ ನೋಡಿದರು ಸ್ವಾರ್ಥಿಗಳೇ, ಸುತ್ತ ನೋಡಿದರು ದ್ರೋಹಿಗಳೇ. ಎಂಥ ದೇಶವಿದೇನಾಗೋಯ್ತು.
ನಮ್ ಸುಖಕ್ಕೇನಬ್ಬ, ಅದ್ಭುತವಾಗಿದೆ. ಇಲ್ಲೊಂದು ಹುಂಜ ಹಸ್ಕೊಂಡ್ ಕೂತೈತೆ, ಅದಕ್ಕೊಂದ್ ಸರಿಯಾದ ಹ್ಯಾಟೇನ ಅರೇಂಜ್ ಮಾಡ್ಬಿಡು.
ನೋಡಿ, ಇದು ಒಂದು ಸೆನ್ಸಿಟಿವ್ ವಿಚಾರ ನಾನು ಹೇಳ್ತಾ ಇದ್ದೀನಿ. ಒಬ್ಬ ಮನುಷ್ಯ ಧರ್ಮಾತ್ಮ ಆಗಿರ್ಬೇಕು ಅಥವಾ ಕಟ್ಕ ಆಗಿರ್ಬೇಕು. ಧರ್ಮಾತ್ಮನ ಪೋಸ್ ಕೊಟ್ಕೊಂಡು ಕಟ್ಕನ್ ಕೆಲಸ ಮಾಡಬಾರ್ದು.
ಸರ್, ಪ್ರಸ್ತಾವನೆನ್ ಬಿಟ್ಟು ವಿಷಯ ಏನು ಅಂತ ಹೇಳಿ.
ಈ ದೇವಸ್ಥಾನದ ಜಾಗದ ಡೀಲ್ ವಿಚಾರದಲ್ಲಿ ನಾನು ಪಾಲದಾರ ಅನ್ನೋದು ಎಷ್ಟು ಸತ್ಯನೋ, ನನ್ನ ಪಾಲದಾರನನ್ನಾಗಿ ಮಾಡಿದ ವ್ಯಕ್ತಿ ಇದರ ಹಿಂದೆ ಇದ್ದಾನೆ ಅನ್ನೋದು ಅಷ್ಟೇ ಸತ್ಯ.
ಇದು ಸಹ ನೀವಾಡ್ತಿರೋ ನಾಟಕ ಯಾಕಾಗಿರ್ಬಾರ್ದು?
ನನ್ನ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಈ ದೇವಸ್ಥಾನದ ಡೀಲ್ ಮಾಡಿಸು ಅಂತ ಹೇಳ್ದವನೇ ಅವನು.
ಯಾರ್ ಸರ್ ಅವರು?
<laughs> ಅಲ್ಲ ಸ್ವಾಮಿ, ಮಹಾಭಾರತದ ಸಂಗ್ರಾಮದಲ್ಲಿ ಸಾರಥಿ ಯಾರು ಅಂತ ಕೇಳ್ದಾಗ ಆಯ್ತು ನಿಮ್ಮ ಮಾತು. ಈಗ ಈ ದೇವಸ್ಥಾನದ ಡೀಲ್ ನಡೆದಿದೆಯಲ್ಲ, ಆ ಅಧರ್ಮ ಸಂಗ್ರಾಮದಲ್ಲಿ ಸೇರ್ಕೊಂಡಿರೋರು ಬೇರೆ ಯಾರು ಅಲ್ಲ ಸ್ವಾಮಿ, ಮುಖ್ಯಮಂತ್ರಿಗಳು, ನಿಮ್ ಸಿ ಎಂ ಎ.
ಸರ್, ವಿರೋಧ ಪಕ್ಷದವರು ನಿಮ್ಮ ಮೇಲೆ ಮಾಡಿರೋ ಆರೋಪದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಇದು ಆಘಾತದ ಸಂಗತಿ. ಇಂಥ ಕೆಳಮಟ್ಟದ ರಾಜಕಾರಣಕ್ಕೆ ಇಳಿತಾರೆ, ಇಂಥ ಕುತಂತ್ರದ ಅಪಪ್ರಚಾರ ಮಾಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಹಾಗಾದ್ರೆ ನೀವು ನಿರಪರಾಧಿ ಅಂತ ಹೇಳ್ತೀರಾ ಸರ್?
ಖಂಡಿತ. ನಾನು ಕರ್ನಾಟಕದ ಮುಖ್ಯಮಂತ್ರಿ ಮೇಡಮ್, ದೇವಸ್ಥಾನ ಮಾರ್ಕೋತೀನ?
ಕೆಲವೊಂದು ರಾಜಕಾರಣಿಗಳು ಹಣಕ್ಕೋಸ್ಕರ, ಅಧಿಕಾರಕ್ಕೋಸ್ಕರ ಯಾರ್ಯಾರನ್ನೋ ಏನೇನೇನೋ ಮಾಡ್ಕೊಂಡಿದ್ದಾರಲ್ಲ ಸರ್.
ಹೌದು, ಅದೇ ನಿದರ್ಶನ ನೋಡ್ತಿದ್ದೀರಲ್ಲ. ಮಂತ್ರಿ ಜೈಲಿಗೆ ಹೋಗಿ ಆಚೆ ಬಂದ್ರಲ್ಲ, ಆದ್ರೆ ನಾನು ಅಂತ ಕೀಳುಮಟ್ಟದ ರಾಜಕಾರಣಿ ಅಲ್ಲ.
ಹಾಗಾದ್ರೆ ಆಪಾದನೆ ಸಾಬೀತಾದ್ರೆ ರಾಜೀನಾಮೆ ಕೊಡ್ತೀರಾ?
ನಾನು ಯಾಕೆ ರಾಜೀನಾಮೆ ಕೊಡ್ಬೇಕು? ಏನ್ ಆಪಾದನೆ ಸಾಬೀತಾಗಿದೆ?
ವಿರೋಧ ಪಕ್ಷದವರು ವಿರೋಧ ಮಾಡಬೇಕು, ನಾನು ಒಪ್ಕೋತೀನಿ. ಆದ್ರೆ ಮುಜರಾಯಿ ಮಂತ್ರಿ ರಾಜೀನಾಮೆ ಕೊಡಬೇಕು ಅಂತ ಹಾರಾಡಿ ಕೂಗಾಡಿ ರ್ಯಾಲಿ ಮಾಡಿಸಿ ಕೋಟ್ಯಾಂತರ ರೂಪಾಯಿಗಳ ನಷ್ಟ ಮಾಡಿಸಿ ಸಾವಿರಾರು ಜನಕ್ಕೆ ಅನಾನುಕೂಲ ಮಾಡಿ ಕೆಲವರು ಜೀವ ತೆಗೆದ್ರು. ಇಡೀ ರಾಜ್ಯಕ್ಕೆ ಕೆಟ್ಟ ಹೆಸರು ತಂದ್ರು. ಈಗ ಯಾರನ್ನು ಇವರು ಭ್ರಷ್ಟ ಮಂತ್ರಿ ಅಂತ ದೂಷಿಸಿದ್ರು ಅವ್ರ ಜೊತೆಯಲ್ಲೇ ಸೇರ್ಕೊಂಡು ನನ್ನ ರಾಜೀನಾಮೆ ಕೇಳ್ತಿದ್ದಾರೆ ಅಂದ್ರೆ ಇದಕ್ಕಿಂತ ಕೀಳು ಮಟ್ಟದ ರಾಜಕಾರಣ, ಇದಕ್ಕಿಂತ ಕೀಳು ಮಟ್ಟದ ರಾಜಕಾರಣಿಗಳನ್ನ ನಾನಂತೂ ಕಂಡಿಲ್ಲ.
ನಿನ್ನೆ ರಾತ್ರಿ ಮಾಜಿ ಮಂತ್ರಿ ವಿಷಕಂಠಪ್ಪ ನಿಮ್ ಜೊತೆನೆ ಇದ್ರಂತಲ್ಲ, ನಿಜನಾ ಸರ್?
ಇಮಾಮ್ ಸಾಬ್ರಿಗೂ ಗೋಕುಲಾಷ್ಟಮಿಗೂ ಏನ್ರಿ ಸಂಬಂಧ? ವಿಷ್ಕಂಠಯ್ಯ ಒಬ್ಬ ಭ್ರಷ್ಟ ಮಂತ್ರಿ, ಅವನ್ನ ಮಂತ್ರಿ ಮಂಡಲದಿಂದ ಕಿತ್ತಾಕಿದ್ರು. ಸಾಲದಕ್ಕೆ ಜೈಲ್ವಾಸ ಅನುಭವಿಸ್ ಬಂದವನು.
ಅವರನ್ನ ನಿಮ್ ಪಕ್ಷಕ್ಕೆ ಸೇರಿಸ್ಕೊಳ್ಳೋ ಸಾಧ್ಯತೆ ಏನಾದ್ರೂ ಇದೆಯಾ?
ಒಬ್ಬ ಭ್ರಷ್ಟ ರಾಜಕಾರಣಿ ಅಂದ್ರೆ ಅವನ್ನ ಸಾಧ್ಯವಾದಷ್ಟು ದೂರ ಇಡೋದಕ್ಕೆ ಪ್ರಯತ್ನ ಪಡ್ಬೇಕೇ ಹೊರತು ಹತ್ರಕ್ಕೆ ಸೇರಿಸ್ಕೊಂಡು ಯಾರಾದ್ರೂ ರೋಗ ಅಂಟಿಸ್ಕೊಳ್ತಾರ?
ಸಿಗ್ಬಿಟ್ಟ ಸಿಗ್ಬಿಟ್ಟ ಕತ್ತೆ ಸಿಗ್ಬಿಟ್ಟ. ಚಂದ್ರಲೋಕಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಸಮುದ್ರಕ್ಕೆ ಬಿಸಾಕ್ಬಿಟ್ಟ. ಮುಖ್ಯಮಂತ್ರಿ ಮಾಡ್ತೀನಿ ಅಂತ ಮಟಾಸ್ ಮಾಡ್ಬಿಟ್ಟ.
ಮತ್ತಿನ್ನೇನು, ಬ್ಯಾಡ ಬ್ಯಾಡ, ಆ ದೇವಸ್ಥಾನದ ವಿಚಾರಕ್ಕೆ ತಲೆ ಹಾಕಬೇಡ, ನಮ್ ದೇಶದ ದೇವ್ರುಗಳು ಬಾರಿ ಪವರ್ಫುಲ್ ಅಂತ ಬಡ್ಕೊಂಡೆ. ಕೇಳ್ತೀಯ ನೀನು? ಎಲ್ ಕೇಳ್ತೀಯ? ಅನುಭವಿಸು.
ಏ ಹೋಗ್ತೀಯೇನೋ? ಹೋಗಲೋ, ನನ್ ಬಿಟ್ಟು ಹೋಗ್ತಾ ಇದೆಯೇನೋ? ಹೋಗಲ್ಲ. ಆ ಅವನೊಬ್ಬ ದಡಿಯ. ಏ ದಡಿಯ, ನನಗೆ ರಾಜಕೀಯದ ರೋಗ ಪಡ್ಕೊಂಡಿದೆ ಅಂತ ಹೇಳ್ದೆ ಅಲ್ವಾ? ಮಾಡ್ತೀನಿ ಮಾಡ್ತೀನಿ, ನಿನ್ನ ರಾಜಕೀಯ ಜೀವನಕ್ಕೆ ಕ್ಯಾನ್ಸರ್ ಬರ್ಸ್ಲಿಲ್ಲ ನನ್ನ ಹೆಸರು ವಿಷ್ಕಂಠಪ್ಪನೇ ಅಲ್ಲ.
ಏನೇ ಅದು? ಹಿರಿಯರೇ ಹಾಗೂ ಕಿರಿಯರೇ, ನೀವು ನಮ್ಮನ್ನು ಬಿಟ್ಟು ನಿಮ್ಮ ಸಂಸಾರ ಸಮೇತ ಹೇಗೆ ಕೃಷ್ಣನ ದೇವಸ್ಥಾನಕ್ಕೆ ಹೋದಿರೋ ಹಾಗೆ ನಾವು ನಿಮ್ಮನ್ನು ಬಿಟ್ಟು ವಿಹಾರಕ್ಕೆ ಹೋಗುತ್ತಿದ್ದೇವೆ. ತಕ್ಷಣ ಮದುವೆಗೆ ಸಿದ್ಧತೆ ಮಾಡಿಕೊಳ್ಳಿ. ಹ್ಮ್, ಕಡೆಗೂ ನಿನ್ ತಮ್ಮಂಗ ದೇವರು ಒಳ್ಳೆ ಬುದ್ಧಿ ಕೊಟ್ನಲ್ಲೇ. ಎಲ್ ವಿಹಾರಕ್ಕೆ ಹೋಗಿದ್ದಾನೋ, ಎಲ್ ಮದುವೆ ಮಾಡ್ಕೋತಾನೋ.
ಜೀವನ ಎಷ್ಟು ವಿಚಿತ್ರ ಅಲ್ಲ
ಹೇಗೆ?
ರೋಹಿಣಿ. ನಿನ್ನೆವರೆಗೂ ನಮ್ಮ ಸಂಬಂಧ ಬೇರೆ ಆಗಿತ್ತು, ಆದ್ರೆ ಇವತ್ತು ಗಂಡ ಹೆಂಡ್ತೀರಾಗಿ ಈ ಸುಂದರವಾದ ಸಂಜೆಯಲ್ಲಿ ಕೂತಿದ್ದೀವಿ. ಫ್ಯಾಂಟಾಸ್ಟಿಕ್.
ನನಗೊಂದು ಆಸೆ, ಈ ಸುಂದರವಾದ ಸಂಜೆಗಳು ನಾವು ಬದುಕಿರೋವರೆಗೂ ಬರ್ತಾನೇ ಇರಬೇಕು ಅಂತ.
ಅಂತ ಆಸೆಗಳ ಕನಸು ಕಾಣ್ಬೇಡ.
ಯಾಕೆ ಆಸೆ ಪಡೋದು ತಪ್ಪಾ?
ಹಾಗೆ ಹೇಳಿಲ್ಲ ರೋಹಿಣಿ. ಪೊಲೀಸರ ಜೀವನ ಈ ನೀರ್ಮೇಲೆ ನಿಂತಿರೋ ಬೊಂಬೆ ಹಾಗೆ. ಯಾವಾಗ ಯಾವ ಸುಂಟ್ರು ಗಾಳಿ ಬೀಸುತ್ತೋ, ಯಾವಾಗ ಯಾವ ಭೀಕರವಾದ ಮಳೆ ಬರುತ್ತೋ ಯಾರೂ ಹೇಳಕ್ಕಾಗಲ್ಲ. ಯಾವ ಕ್ಷಣ ಬೇಕಾದ್ರೂ ಮುಳುಗ್ಬೋದು. ಹಾಗೆ ಈ ನನ್ನ ಜೀವನ. ಯಾಕ ಕಣ್ಣೀರು? ತಲೆ ಕೆಡಿಸ್ಕೋಬೇಡ. ನಾನು ಯಾಕಿಷ್ಟೆಲ್ಲ ಹೇಳ್ದೆ ಅಂದ್ರೆ, ಪೊಲೀಸಿನ ಹೆಂಡತಿ ಆಗೋಳ್ಗೆ ಹೃದಯ ಗಟ್ಟಿ ಇರಬೇಕು. ಯಾಕಂದ್ರೆ ಯಾವಾಗ ಏನು ಅಂತ ಗೊತ್ತಿಲ್ಲ. ಅಷ್ಟೇ ಅಲ್ಲ, ಪೊಲೀಸಿನ ಹೆಂಡತಿ ವೀರಪತ್ನಿನೂ ಹೌದು, ವೀರ ಮಾತೇನೂ ಹೌದು. ಆಕೆ ತ್ಯಾಗಮಯಿ. Mentally get prepared for that.
ದಯವಿಟ್ಟು ನನ್ನ ಭಯ ಪಡಿಸ್ಬೇಡಿ.
ಭಯ ಪಡಿಸ್ತಾ ಇಲ್ಲ, ಧೈರ್ಯ ತುಂಬ್ತಾ ಇದ್ದೀನಿ. ಎಸ್.